ಶಾಸಕ ಬಿ ಎನ್ ರವಿಕುಮಾರ್ ಅವರ ಮೊದಲ ತ್ರೈಮಾಸಿಕ ಕೆಡಿಪಿ ಸಭೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಾನ್ಯ ಬಿ ಎನ್ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಇಲಾಖಾವಾರು 2023-24ನೇ ಸಾಲಿನ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಭೆಯಲ್ಲಿ ತಾಲೂಕು ಮಟ್ಟದ ಎಲ್ಲ ವಿವಿಧ ಹಾಗೂ ಅನುಷ್ಠಾನ ಇಲಾಖೆಗಳ 2023-24ನೇ ಸಾಲಿನ ಪ್ರಗತಿ ವರದಿಗಳ ಬಗ್ಗೆ ಮಾಹಿತಿ ನೀಡಿದರು. ಅಂಗನವಾಡಿ ಅವ್ಯವಸ್ಥೆ, ಶಿಕ್ಷಣ ಇಲಾಖೆಯಿಂದ ವಿದ್ಯಾರ್ಥಿಗಳಿಗೆ ವಿತರಿಸಲಾಗುವ ಸಮವಸ್ತ್ರ, ಶೂ ವಿತರಣೆ, ಕೃಷಿ, ರೇಷ್ಮೆ, ತೋಟಗಾರಿಕೆ, ಅರಣ್ಯ ಇಲಾಖೆ, ವಸತಿ, ನರೇಗಾ ಯೋಜನೆಯ ಬಗ್ಗೆ ಸೇರಿದಂತೆ ಎಲ್ಲ ಇಲಾಖೆಗಳು, ಅನುಷ್ಠಾನ ಇಲಾಖೆಗಳ ಪ್ರಗತಿಯ ಬಗ್ಗೆ ಹಾಗೂ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಸಂಪೂರ್ಣ ಕಾಮಗಾರಿ ಹಾಗೂ ಯೋಜನೆಯ ಅಪೂರ್ಣ ಕಾಮಗಾರಿ ಹಾಗೂ ಬೆಸ್ಕಾಂ ಸಹಿತ ವಿವಿಧ ಇಲಾಖೆಯ ಪಾಲನಾ ವರದಿ ಕುರಿತು ಚರ್ಚೆ ನಡೆಸಿದರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ತಾಲೂಕಿನಾದ್ಯಂತ ನಡೆದಿರುವ ಅಭಿವೃದ್ಧಿ ಕಾಮಗಾರಿಗಳ ಬಗೆಗಿನ ಪಿಪಿಟಿಯನ್ನು ಬಿತ್ತರಿಸಲಾಯಿತು. ಇದಕ್ಕೆ ಮಾನ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಶಿಡ್ಲಘಟ್ಟ ತಾಲೂಕು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು, ಮಾನ್ಯ ಆಡಳಿತಾಧಿಕಾರಿ ಆಶಲತಾ ಆರ್, ತಾಲೂಕು ಪಂಚಾಯಿತಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಾದ ಮುನಿರಾಜು ಅವರು, ತಹಶೀಲ್ದಾರ್ ಬಿ ಎನ್ ಸ್ವಾಮಿ, ನಗರಸಭೆ ಕಮಿಷನರ್ ಶ್ರೀಕಾಂತ್, ಶಿಡ್ಲಘಟ್ಟ ತಾಲೂಕಿನ ವೃತ್ತ ನಿರೀಕ್ಷಕರಾದ ನಂದಕುಮಾರ್, ಮಾನ್ಯ ನರೇಗಾ ಸಹಾಯಕ ನಿರ್ದೇಶಕರಾದ ಚಂದ್ರಪ್ಪ ಅವರು, ವಿವಿಧ ಎಲ್ಲ ಇಲಾಖೆಗಳ ಅಧಿಕಾರಿಯವರು ಮತ್ತು ಸಿಬ್ಬಂದಿ ಸೇರಿದಂತೆ ತಾಲೂಕು ಪಂಚಾಯಿತಿ ಸಿಬ್ಬಂದಿ, ನರೇಗಾ ಸಿಬ್ಬಂದಿ ಸಹ ಹಾಜರಿದ್ದರು.
ಲಕ್ಕಿ ಹನುಮಯ್ಯ ಅಂತ ಸರ್, ಅಬಕಾರಿ ನಿರೀಕ್ಷಕ ಸರ್, ಅಬಕಾರಿ ಇಲಾಖೆ.
ಧನಲಕ್ಷ್ಮಿ ಸರ್, ತಾಲೂಕು ಆಫೀಸ್ ಮಾಡ್ತಾರೆ ಶಿಸ್ತ. ನಮಸ್ತೆ ಸರ್, ಕಾರ್ಮಿಕ ನಿರೀಕ್ಷಕರು ವಿಜಯಲಕ್ಷ್ಮಿ ಅಂತ, ಕಾರ್ಮಿಕ ನಿರೀಕ್ಷಕರು, ಕಾರ್ಮಿಕ.
ನಮಸ್ತೆ ಸರ್, ನಾನು ರಮೇಶ್ ಅಂತ, AWPRS.
Health inspector, ನಗರಸಭೆ ಶಿಡ್ಲಘಟ್ಟ.
ಭರತ್ ಅಂತ, ಮೀನುಗಾರಿಕೆ ಸಹಾಯಕ ನಿರ್ದೇಶಕ, ಚಿಂತಾಮಣಿ, ಶಿಡ್ಲಘಟ್ಟ ತಾಲೂಕು.
ನಮಸ್ತೆ ಸರ್, ನನ್ನ ಹೆಸರು ನವತಾಜ್ ಅಂತ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ.
ಸರ್ ನಮಸ್ತೆ ಸರ್, ಮಂಜುನಾಥ್ ಅಂತ, ಸಹಕಾರ ಅಭಿವೃದ್ಧಿ ಅಧಿಕಾರಿ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್.
ನಮಸ್ತೆ ಸರ್, ಶಿವಪ್ರಸಾದ್ ಬಾಬು ಅಂತ, AW urban Sidlaghatta, BESCOM.
ನಮಸ್ತೆ ಸರ್, ಅಮರನಾಥ್, ರೇಷ್ಮೆ ಉಪನಿರ್ದೇಶಕರು, ಸರ್ಕಾರಿ ರೇಷ್ಮೆ ಗೂಡಿನ ಮಾರಾಟ ಶಿಡ್ಲಘಟ್ಟ.
ನಮಸ್ತೆ ಸರ್, ನನ್ನ ಹೆಸರು ಭೀಮರಾಜು ಅಂತ, ರೇಷ್ಮೆ ಸಹಾಯಕ ನಿರ್ದೇಶಕರು, ಶಿಡ್ಲಘಟ್ಟ.
ನಮಸ್ತೆ ಸರ್, ನನ್ನ ಹೆಸರು ನಾಗಾರ್ಜುನ್, ವಲಯ ಅಧಿಕಾರಿ, ಸಾಮಾಜಿಕ ಅರಣ್ಯ, ಶಿಡ್ಲಘಟ್ಟ.
ನಮಸ್ತೆ ಸರ್, ನನ್ನ ಹೆಸರು ಸುಧಾಕರ್ ಅಂತ, ಅರಣ್ಯ ಇಲಾಖೆಯಲ್ಲಿ range forest officer, territorial.
ನಮಸ್ತೆ ಸರ್, ನನ್ನ ಹೆಸರು ರಮೇಶ್ ಅಂತ, senior assistant director of horticulture, horticulture.
ನಮಸ್ತೆ ಸರ್, ಡಾಕ್ಟರ್ BK Ramesh ಅಂತ, ಪಶುಪಾಲನಾ ಇಲಾಖೆ ಸಹಾಯಕ ನಿರ್ದೇಶಕರು.
ಸರ್, ನಮಸ್ತೆ, ವೆಂಕಟ ಶಿವಾರೆಡ್ಡಿ, ಗೌರ್ಮೆಂಟ್ ULS, Sidlaghatta, principal.
ನಮಸ್ಕಾರ, ಸುಬ್ಬಾರೆಡ್ಡಿ ಅಂತ, ನೌಕರ ಸಂಘದ ಅಧ್ಯಕ್ಷ.
ಸಹಾಯಕ ನಿರ್ದೇಶಕರು, ಗ್ರಾಮೀಣ ಉದ್ಯೋಗ, ತಾಲೂಕು ಪಂಚಾಯತ್ ಶಿಡ್ಲಘಟ್ಟ.
ಸರ್, ನಾಣಪ್ಪ ಅಂತ, BCM, ವಿಸ್ತರಣೆ ಅಧಿಕಾರಿ, ಶಿಡ್ಲಘಟ್ಟ.
ಜಗದೀಶ್ ಅಂತ, ಸಾಮಾಜಿಕ ಅರಣ್ಯ ಇಲಾಖೆ ಸಹಾಯಕ ನಿರ್ದೇಶಕ.
ಕೆ ರಾಮಕೃಷ್ಣ ಅಂತ, ಅಗ್ನಿಶಾಮಕ ಶಿಡ್ಲಘಟ್ಟ ಅಗ್ನಿಶಾಮಕ.
ವೆಂಕಟರಮಣ ಅಂತ, G national initiative, Chikkaballapur.
Srinivas ಅಂತ, ಸದಸ್ಯ ಕಾರ್ಯದರ್ಶಿ, ನಗರ ಯೋಜನಾ ಪ್ರಾಧಿಕಾರ, ಶಿಡ್ಲಘಟ್ಟ. ಶ್ರೀನಿವಾಸ್ ಅಂತ, ಸಣ್ಣ ನೀರಾವರಿ ಇಲಾಖೆ, ಚಿಕ್ಕಬಳ್ಳಾಪುರ.
ನಮಸ್ತೆ ಸರ್, ಗಾಯತ್ರಿ, ನಮಸ್ತೆ ಸರ್, ಶಾಂತಲಾ ಜಿ ನಾಯಕ್, ನಗರ ಮತ್ತು ಗ್ರಾಮಾಂತರ ಇಲಾಖೆ.
ನಮಸ್ತೆ ಸರ್, ರೆಡ್ಡಿ ಶೇಖರ್ ಅಂತ, ಕೃಷಿ ಅಧಿಕಾರಿ, ಕೃಷಿ ಇಲಾಖೆ.
ನಮಸ್ತೆ, ರಾಮಚಂದ್ರ ಅಂತ ಹೇಳಿ, MRW, agriculture ಕಲ್ಯಾಣ.
ನಮಸ್ತೆ ಸರ್, ಅಮೂಲ್ಯ ಅಂತ, KRIDL AWS.
ನಮಸ್ತೆ ಸರ್, RR Shiraskhedar, taluk ಕಚೇರಿ, ಚಿಕ್ಕಬಳ್ಳಾಪುರ.
ವಸತಿ ನೋಡಲ್ ಅಧಿಕಾರಿ, ತಾಲೂಕು.
ನಮಸ್ತೆ ಸರ್, ನನ್ನ ಹೆಸರು ವಿನೋದ್, ಅಸಿಸ್ಟೆಂಟ್
ಕೂಲಂಕುಷವಾಗಿ ಒಂದು ಸಭೆಯನ್ನು ನಾವು ನಡೆಸಿ, ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಯಾವ ಇಲಾಖೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಜನಸಾಮಾನ್ಯರಿಗೆ ನಾವು ತಲುಪಿಸ್ತಕ್ಕಂಥ ಯೋಜನೆಗಳನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಈ ಒಂದು ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಜೊತೆ ನಾವು ವ್ಯವಸ್ಥಿತವಾಗಿ ಒಂದು ಚರ್ಚೆ ಮಾಡಿ, ಮುಂದೆ ಈ ಕ್ಷೇತ್ರದಲ್ಲಿ, ಈ ಕ್ಷೇತ್ರದ ಮತದಾರರಿಗೆ, ಈ ಕ್ಷೇತ್ರದ ಬಡವರಿಗೆ, ಮುಖ್ಯವಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಸಂಪೂರ್ಣವಾಗಿ ಈ ಕ್ಷೇತ್ರದ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಒಳ್ಳೆಯದಾಗಲಿ. ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮುಂದೆ ಈ ಒಂದು ನಮ್ಮ ಸಂಕಲ್ಪ ಏನಿದೆ ಸ್ಪಂದಿಸ್ತಾರಂತ
ಸರ್, ಈಗಾಗಲೇ ನೀವು ಎಲ್ಲಿ
ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಇವತ್ತು LKG, UKGಯಿಂದ 10ನೇ ತರಗತಿ ಸುಮಾರು 270 ಜನ ಮಕ್ಕಳು ಒಂದು ಇಂಗ್ಲೀಷ್ ಮೀಡಿಯಮ್ ಒಂದು ಖಾಸಗಿ ಶಾಲೆಗಿಂತ ಹೆಚ್ಚಿನಾಗಿ ಇವತ್ತು ಸರ್ಕಾರಿ ಶಾಲೆ ನಡೀತಾ ಇದೆ. ಅದರ ಒಂದು ಮಾದರಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ 34 ಗ್ರಾಮ ಪಂಚಾಯತ್ಗಳಲ್ಲೂ ಸಹ ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು 250-300 ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಏನು ಇವತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಇದು ಖಾಸಗಿ ಶಾಲೆ, ಅದಕ್ಕಿಂತ ಹೆಚ್ಚಿನಾಗಿ ಸರ್ಕಾರಿ ಶಾಲೆಯಲ್ಲಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ಆಲೋಚನೆ ನಮ್ಮ ಗಮನ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳ ಜೊತೆ ಈಗಾಗಲೇ ನಾನು ಮಾತಾಡಿದ್ದೀನಿ. ಸಂಪೂರ್ಣವಾಗಿ ನಮ್ಮ ಕಡೆಯಿಂದ ಅಲ್ಲಿ ಯಾವ ರೀತಿ ಮೂಲಭೂತ ಸೌಕರ್ಯಗಳು ಬೇಕು, ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳಿಗೆ ನಾವು ಯಾವ್ಯಾವ ಡೆವಲಪ್ಮೆಂಟ್ಸ್ ಮಾಡಬೇಕು ಅನ್ನೋದನ್ನ ನಾವು ಮುಂದೆ ಚರ್ಚೆ ಮಾಡಿ ಇಡೀ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ವಹಿಸ್ಕೊಂಡಿದ್ದೀರಿ ಅಂತ ಈ ಸಂದರ್ಭದಲ್ಲಿ.